ಜೀವನದಲ್ಲಿ ಏನೂ ಇಲ್ಲದೆ ಇರುವಾಗ ತಾಳ್ಮೆ ಮುಖ್ಯ. ಆದರೆ ಎಲ್ಲವೂ ಸಿಕ್ಕಿದ ಮೇಲೆ ವಿನಯ ಬಹಳ ಮುಖ್ಯ. ಗುಡ್ ಮಾರ್ನಿಂಗ್ ಕರ್ನಾಟಕ, ನಾನು ಆಶಾ. ನನ್ನ ಡೇ ಯಾವಾಗೂ ಸ್ಟಾರ್ಟ್ ಆಗೋದು ಒಂದು ಕಪ್ ಆಫ್ ಜೀರಾ ವಾಟರಿಂದ. ಸೊ ಒಂದು ಸ್ವಲ್ಪ ನೀರಿಗೆ ಒಂದು ಸ್ಪೂನಷ್ಟು ಜೀರಿಗೆ ಹಾಕಿ ಚೆನ್ನಾಗಿ ಕುದಿಸಿ ಅದನ್ನು ಫಿಲ್ಟರ್ ಮಾಡಿ, ಸೊ ಅದಕ್ಕೊಂದು ಅರ್ಧ ಅಷ್ಟು ನಿಂಬೆಹಣ್ಣನ್ನು ಹಿಂಡಿ ಕುಡಿಯೋದ್ರಿಂದ ಏನೋ ಒಂಥರ ರಿಫ್ರೆಶ್ಮೆಂಟ್. ಸೊ ನಾನು ಡೈಲಿ ಅರ್ಲಿ ಮಾರ್ನಿಂಗ್ ಇದನ್ನೇ ಕುಡಿಯೋದು. ಸೊ ಇದನ್ನು ಕುಡಿಯೋದ್ರಿಂದ ಹೆಲ್ತು ಕೂಡ ತುಂಬ ಒಳ್ಳೆಯದು. ಇವತ್ತು ನಾನು ಬ್ರೇಕ್ಫಾಸ್ಟ್ಗೆ ಟೆಂಪಲಲ್ಲಿ ಮಾ ಪ್ರಸಾದ ಕೊಡ್ತಾರಲ್ವ, ಸೊ ಆ ಥರ ಲೆಮನ್ ರೈಸನ್ನು ಮಾಡಿದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ. ಇದ್ರ ಜೊತೆ ಕಾಂಬಿನೇಷನ್ ಆಗಿ ಕಾಯಿ ಚಟ್ನಿ ಇದ್ಬಿಟ್ರಂತೂ ಸೂಪರಾಗಿರುತ್ತೆ. ಬನ್ನಿ ಈ ಸಿಂಪಲ್ ಲೆಮನ್ ರೈಸ್ನ ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ಕೊಡ್ತೀನಿ. ಸೊ ಬ್ಯಾಚುಲರ್ಸ್ಗಂತೂ ಈಸಿಯಾಗಿ ಮಾಡ್ಬೋದು, ವಿತಿನ್ ಫಿಫ್ಟೀನ್ ಮಿನಿಟ್ಸಲ್ಲಿ ರೆಡಿ ಆಗಿಬಿಡುತ್ತೆ. ಇದನ್ನು ಮಾಡೋಕ್ಕೆ ಒಂದು ಸ್ವಲ್ಪ ಕಡಲೆ ಬೀಜ, ಕರಿಬೇವು, ಒಂದೇ ಒಂದು ಇಂಚಷ್ಟು ಶುಂಠಿ, ಒಗ್ಗರಣೆಗೆ ಸಾಸಿವೆ, ಜೀರಿಗೆ, ಉದ್ದಿನಬೇಳೆ, ಹಸಿಮೆಣಸಿನಕಾಯಿ ಮತ್ತು ಬೆಳ್ಳುಳ್ಳಿ, ಜಜ್ಜಿ ಇಟ್ಕೊಳ್ಕಂತ ಬೆಳ್ಳುಳ್ಳಿ ಮತ್ತು ಒಂದೆರಡು ನಿಂಬೆ ನಿಂಬೆ ರಸ. ಫಸ್ಟ್ ಒಂದು ಕಡಾಯಲ್ಲಿ ಒಂಚೂರು ಎಣ್ಣೆ ಹಾಕಿ, ಒಂದು ಮೂರು ನಾಲ್ಕು ಸ್ಪೂನ್ ಎಣ್ಣೆ ಹಾಕಿ, ನಂತರ ಏನಿರುತ್ತೆ ಕಡಲೆ ಬೀಜ ಅದನ್ನು ಅಷ್ಟು ಹಾಕಿ ಚೆನ್ನಾಗಿ ಹುರ್ಕೊಳ್ಳಿ. ಕಡಲೆ ಬೀಜನ ಅದು ಗಮ್ ಅಂತ ಸ್ಮೆಲ್ ಬರುತ್ತೆ, ಅಲ್ಲಿವರೆಗೂ ಚೆನ್ನಾಗಿ ಕಡಲೆ ಬೀಜನ ಹುರಿಬೇಕು. ಹೇಗೆ ಪಾಯಸದಲ್ಲಿ ದ್ರಾಕ್ಷಿ ಗೋಡಂಬಿ ಇಂಪಾರ್ಟೆಂಟೋ ಅದೇ ರೀತಿ ಪುಳಿಯೋಗರೆ ಆಗಿರ್ಬೋದು, ಲೆಮನ್ ರೈಸ್ ಆಗಿರ್ಬೋದು, ಇದಕ್ಕೆ ಶೇಂಗಾ ತುಂಬ ಇಂಪಾರ್ಟೆಂಟ್. ನೆಕ್ಸ್ಟ್ ಅದೇ ಕಡಾಯಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ ಸಾಸಿವೆ ಎಲ್ಲ ಚೆನ್ನಾಗಿ ಚಟಪಟ ಅಂದಮೇಲೆ ಜೀರಿಗೆ ಮತ್ತು ಒಂದು ಸ್ಪೂನ್ ಉದ್ದಿನ ಬೇಳೆ, ಇವೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸೊ ಉದ್ದಿನಬೇಳೆ ಬಂದು ಸ್ವಲ್ಪ ಕಟಮ್ ಕಟಮ್ ಅನ್ನೋ ಥರ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಸ್ಮೆಲ್ ಗಮ್ ಅನ್ನುತ್ತೆ. ಅದಾದಮೇಲೆ ಒಂದು ಸ್ವಲ್ಪ ಕರಿಬೇವು ಚೆನ್ನಾಗಿ ಫ್ರೈ ಮಾಡಿ, ಹಾಗೆ ಒಂದು ಸ್ವಲ್ಪ ಏನು ಜಜ್ಜಿಟ್ಕೊಂಡಿರ್ತೀರ ಬೆಳ್ಳುಳ್ಳಿ ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡಿ. ಸೊ ಬೆಳ್ಳುಳ್ಳಿದು ಹಸಿ ಸ್ಮೆಲ್ಲೆಲ್ಲ ಹೋದ್ಮೇಲೆ ಒಂದು ಸ್ವಲ್ಪ ಹಸಿಮೆಣ್ಸಿನಕಾಯಿ, ಒಂದೇ ಒಂದು ಇಂಚಷ್ಟು ಶುಂಠಿ. ಶುಂಠಿ ಆದಮೇಲೆ ಒಂದು ಸ್ವಲ್ಪ ಹಸಿಮೆಣ್ಸಿನಕಾಯಿ. ಹಸಿಮೆಣ್ಸಿನ್ಕಾಯಿನ ಉದ್ದುದ್ದಾಗೆ ಕಟ್ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಹಸಿಮೆಣ್ಸಿನ ಕೂಡ ಚೆನ್ನಾಗಿ ಫ್ರೈ ಆಗಬೇಕು ಎಣ್ಣೆಯಲ್ಲಿ. ಮೆಣಸಿನ್ಕಾಯಿ ಚೆನ್ನಾಗಿ ಎಣ್ಣೆಲಿ ಫ್ರೈ ಆದಾಗ ತಿನ್ನೋಕ್ಕೂ ಮಜವಾಗಿರುತ್ತೆ. ಒಂದು ಚಿಟಿಕೆಯಷ್ಟು, ಒಂದು ಒಂದು ಸ್ವಲ್ಪ ಒಂದು ಹಾಫ್ ಸ್ಪೂನಷ್ಟು ಅರಿಶಿಣ ಚೆನ್ನಾಗಿ ಫ್ರೈ ಮಾಡಿ. ಸೊ ನಂತರ ಒಂದೇ ಒಂದು ಸ್ವಲ್ಪ ಕೊತ್ತಂಬರಿ. ಕೊತ್ತಂಬರಿ ಲಾಸ್ಟಲ್ಲಿ ಸ್ಟೌವನ್ನು ಆಫ್ ಮಾಡಿ ಕೊತ್ತಂಬರಿ ಹಾಕಿ, ಆಮೇಲೆ ಒಂದು ಸ್ವಲ್ಪ ಉಪ್ಪನ್ನು ಹಾಕಿ ಚೆನ್ನಾಗೆಲ್ಲ ಫ್ರೈ ಆದಮೇಲೆ ನಾವೇನು ನಿಂಬೆ ರಸವನ್ನು ಇಟ್ಕೊಂಡಿರ್ತೀವಿ ಅದನ್ನು ಹಾಕ್ಬಿಡ್ಬೇಕು. ಸ್ಟವ್ ಆಫ್ ಮಾಡಿ ಯಾವತ್ತೂ ನಿಂಬೆ ರಸನ ಹಾಕಿ, ಇಲ್ಲಾಂದರೆ ಕಹಿ ಬಂದ್ಬಿಡುತ್ತೆ ಸ್ಟವ್ ಆನ್ ಮಾಡ್ಕೊಂಡು ಏನಾದರೂ ನಿಂಬೆ ರಸ ಹಾಕಿದ್ರೆ. ಸೊ ನಿಂಬೆ ರಸ ಹಾಕಿದ್ಮೇಲೆ ಒಂದು ಸತಿ ಚೆನ್ನಾಗಿ ತಿರ್ಗಿಸಿ ನಾವೇನು ಹುರಿದು ಇಟ್ಕೊಂಡಿರ್ತೀವಿ ಶೇಂಗಾ ಕಡಲೆ ಬೀಜನ ಇದಕ್ಕೆ ಆ್ಯಡ್ ಮಾಡೋಣ. ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿ. ಸೊ ಇವಾಗ ಲೆಮನ್ ರೈಸ್ ಅಂದರೆ ಚಿತ್ರಾನ್ನದ ಗೊಜ್ಜು ರೆಡಿ ಆಗಿದೆ. ಸೊ ಇದೇ ಗೊಜ್ಜಿಗೆ ನಾವಿವಾಗ ಏನು ಮಾಡಿಟ್ಕೊಂಡಿರ್ತೀವಿ ರೈಸ್ನ, ಆ ರೈಸನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ಒನ್ಸ್ ಚೆನ್ನಾಗಿ ಅದನ್ನೆಲ್ಲ ನೀಟಾಗಿ ಮಿಕ್ಸಪ್ ಮಾಡಿದ್ಮೇಲೆ ಸೂಪರಾಗಿರೋ ಟೆಂಪಲಲ್ಲಿ ಕೊಡೋ ಥರನೇ ಪ್ರಸಾದ ಕೊಡೋ ಥರನೇ ಇರೋಂಥ ಟೇಸ್ಟಿ ಲೆಮನ್ ರೈಸ್ ಆಗುತ್ತೆ. ಯಾವುದೇ ರೀತಿ ಆನಿಯನ್ ಆಗಲಿ ಟೊಮೆಟೊ ಆಗಲಿ ಏನೂ ಹಾಕದೇ ಈ ಥರ ಲೆಮನ್ ರೈಸ್ ಮಾಡ್ಕೋಬೋದು. ಟಿಫನ್ ಪ್ರಿಪೇರ್ ಆಗೋ ಅಷ್ಟರಲ್ಲೇ ನನ್ನ ಮಗ ಎದ್ದುಬಿಟ್ಟ. ನನ್ನ ಮಗ ಎದ್ದ ತಕ್ಷಣ ಫಸ್ಟ್ ಕೇಳೋದೆ ಮಮ್ಮಿ, ಮಮ್ಮಿ ಎಲ್ಲಿ, ಮಮ್ಮಿ ಎಲ್ಲಿ ಅಂತ. ಸೊ ಟಿಫನ್ ಎಲ್ಲ ಮಾಡಿ ಒಂದು ಸ್ವಲ್ಪ ಹೊರಗಡೆ ಕೆಲಸ ಇತ್ತು. ಸೊ ನಾನು ನಮ್ಮ ಹಸ್ಬೆಂಡ್ ಹೊರಗಡೆ ಹೋಗ್ತಾಯಿದ್ವಿ. ಸೊ ಮಳೆ ಬಂದಿದೆ, ಮಳೆ ಬಂದರೆ ಅಂತೂ ಬೆಂಗಳೂರು ನೋಡೋಕ್ಕೆ ಆಗೋಲ್ಲ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಎಲ್ಲ ಊರುಗಳಿಗಿಂತ ಬೆಂಗಳೂರು ತುಂಬ ಸೇಫ್ ಜಾಗ ಅಂತ ಹೇಳ್ತಾರೆ. ಮಳೆ ಬಂತಂದರೆ ಆ ಟ್ರಾಫಿಕ್ಕು, ಆ ಗಲೀಜು, ಆ ನೀರು ಫುಲ್ಲು ಕಷ್ಟನೇ ಆಗ್ಬಿಡುತ್ತೆ ಎಲ್ಲಾರ ಹೋಗ್ಬೇಕಂದ್ರೆ ಮಳೆ ಟೈಮಲ್ಲೆಲ್ಲ. ನೋಡಿ ಹೇಗಿದೆ ಅಂತ. ಅದ್ರ ಮಧ್ಯೆ ಸೊ ನಮ್ಮ ಕೆಲಸ ಎಲ್ಲ ಮುಗಿಸ್ಕೊಂಡು ಹಾಗೆ ಬರ್ತಾ ಮಸ್ತಾಗಿರೋ ರವೆ ದೋಸೆ ತಿಂದು ಸೊ ನಾವು ಮತ್ತೆ ಮನೆ ಕಡೆ ಹೊರಟ್ವಿ.
ಟ್ರಾಫಿಕ್ ಬೇರೆ.
ಇದಾಗಿತ್ತು ಇವತ್ತಿನ ನನ್ನ ವ್ಲಾಗ್. ಸೊ ನಿಮಗೆ ಇದೇ ವ್ಲಾಗ್ ಇಷ್ಟ ಆಗಿದ್ದರೆ please like, share and please subscribe ಮಾಡಿ. Thank you. ಸರ್ವೇ ಜನ ಸುಖಿನೋ ಭವಂತು.